Dasara ರಜೆ ವಿಚಾರದಲ್ಲೂ ಶುರುವಾಯಿತ ಗುದ್ದಾಟ. ಖಾಸಗಿ ಶಾಲೆ ಮತ್ತು ಸರ್ಕಾರದ ನಡುವೆ ನಿಲ್ಲದ ಜಟಾಪಟಿ. ಎಲ್ಲ ಶಾಲೆಗಳಿಗೆ ದಸರಾ ರಜೆ ಘೋಷಿಸಿರುವ ಶಿಕ್ಷಣ ಇಲಾಖೆ, ರಜಾ ದಿನವನ್ನ ಅಡ್ಜಸ್ಟ್ ಮಾಡ್ತೀವಿ ಅನ್ನುತ್ತಿರೋ ಖಾಸಗಿ ಶಾಲೆಗಳು. ದಸರಾ ರಜೆ ಕಡಿತಗೊಳಿಸಿ ಇನ್ನಿತರ ದಿನದಲ್ಲಿ ರಜೆ ನೀಡಲಿದೆ ಖಾಸಗಿ ಶಾಲೆಗಳು. ಖಾಸಗಿ ಶಾಲೆಗಳಲ್ಲಿ ದಸರಾ ಹಬ್ಬದ ಪ್ರಮುಖ ದಿನದಲ್ಲಿ ರಜೆ ನೀಡಲು ನಿರ್ಧಾರ. ಕಡ್ಡಾಯ ರಜೆ ಕೊಡಲು ಸರ್ಕಾರ ಒತ್ತಾಯ ಹೇರದಂತೆ ಪಟ್ಟು ಹಿಡಿದ ಖಾಸಗಿ ಶಾಲೆಗಳು. ಹಿಂದಿನಿಂದ ಇದೇ ಕ್ರಮ ಪಾಲಿಸುತ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಹೊಸ ಹೊಸ ನಿಯಮ ತರದಂತೆ ಶಿಕ್ಷಣ ಇಲಾಖೆಗೆ ಒತ್ತಾಯ.
ದಸರಾ ರಜಾ ಎರಡರಿಂದ ಇಪ್ಪತ್ತು ಸರ್ಕಾರ ಶಿಕ್ಷಣ ಇಲಾಖೆ ನೀಡಿರೋದು ಸರಿಯಷ್ಟೇ. ಆದರೆ ಖಾಸಗಿ ಶಿಕ್ಷಣ ಸಂಸ್ಥೆ ವರ್ಷದ ಕಂಪ್ಲೀಟ್ ಕ್ಯಾಲೆಂಡರ್ ಆಫ್ ಇವೆಂಟ್ನ ನಿಗದಿಪಡಿಸಿ ಕೆಲವರು ಒಂದು ವಾರ ಈಗ ಕಮ್ಮಿ ಮಾಡಿ ಡಿಸೆಂಬರ್ ಮಾಹೆಯಲ್ಲಿ ಅಂದರೆ ಕ್ರಿಸ್ಮಸ್ ವೆಕೇಶನ್ ಕೊಡ್ತಕ್ಕಂಥ ಪದ್ಧತಿಗಳಿದ್ದಾವೆ. ಕೆಲವು ಶಾಲೆಗಳಲ್ಲಿ ಹೆಚ್ಚುವರಿ ತರಗತಿಯನ್ನ ಅಂದರೆ ಹತ್ತನೇ ತರಗತಿ ಗುಣಮಟ್ಟವನ್ನು ಕಾಪಾಡೋದಕ್ಕೋಸ್ಕರ ಒಂದು ವಾರ ಹೆಚ್ಚಿಗೆ ತರಗತಿಗಳನ್ನ ಮಾಡೋದು, ಪೋರ್ಷನ್ಸ್ಗಳು ಮುಗಿದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇವೆಲ್ಲವೂ ನಡೀತವೆ. ಜೊತೆಗೆ ಆಯಾ ಶಿಕ್ಷಣ ಸಂಸ್ಥೆಗೆ ಒಟ್ಟಾರೆ ಇನ್ನೂರ ನಲವತ್ತು ನಲವತ್ನಾಲ್ಕು ಏನು ವರ್ಷದ ಶೈಕ್ಷಣಿಕ ದಿನಗಳನ್ನು ನಾವು ಪೂರ್ಣಗೊಳಿಸಬೇಕು. ಅದಕ್ಕೆ ಅನುಗುಣವಾಗಿ ಇತರೆ ಕಾರ್ಯಚಟುವಟಿಕೆಗಳು, ಅನೇಕ ಕ್ರಿಯಾ ಯೋಜನೆಗಳನ್ನು ರೂಪಿಸ್ಕೊಳ್ಳೋದ್ರಿಂದ, ಅನೇಕ ಕಾರ್ಯಕ್ರಮಗಳು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ನಡೆಯೋದ್ರಿಂದ ಇದಕ್ಕೆ ಒಂದಷ್ಟು ದಿನ ಬೇಕಾಗೋದ್ರಿಂದ ರಜೆಗಳನ್ನು ಅಡ್ಜಸ್ಟ್ ಮಾಡ್ತಕ್ಕಂಥದ್ದು ಆಯಾ ಶಿಕ್ಷಣ ಸಂಸ್ಥೆಗೆ ಬಿಟ್ಟಂಥದ್ದು. ಹಾಗಾಗಿ ಇದರಲ್ಲಿ ಸರ್ಕಾರ ಶಿಕ್ಷಣ ಇಲಾಖೆ ಒತ್ತಡಪೂರ್ವಕವಾಗಿ ರಜಾ ಕೊಡಲೇಬೇಕು ಇಷ್ಟು ದಿನ ಅನ್ನತಕ್ಕಂಥದ್ದು ಸರಿಯಲ್ಲ. ಆದರೆ ದಸರಾ ಹಬ್ಬದ ಪ್ರಯುಕ್ತ ಏನು ಆ ದಿನಗಳು, ಹಬ್ಬ ಇರ್ತಕ್ಕಂಥ ದಿನಗಳಲ್ಲಿ ಮುಖ್ಯವಾದ ದಿನಗಳು ಖಂಡಿತವಾಗ್ಲೂ ರಜೆಗಳನ್ನ ಕೊಡ್ತೇವೆ. ಅನೇಕ ಶಿಕ್ಷಣ ಸಂಸ್ಥೆಗಳು ಆ ದಿನಗಳು ಮತ್ತೆ ಒಂದು ಒಂದು ವಾರ ಹೆಚ್ಚಿಗೆನೆ ಕೊಟ್ಟಿರ್ತಾರೆ. ಆದರೆ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೂ ಏಕರೂಪದಲ್ಲಿ ಅದನ್ನ ಹೇರುವಂಥದ್ದು ಸರಿಯಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಅದನ್ನ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಒಟ್ಟಾರೆ ದಿನಗಳನ್ನ ರಜವಾಗಿ ಮಕ್ಕಳಿಗೆ ನೀಡುವಂಥದ್ದು ಮೊದಲಿಂದ ಬಂದಿರತಕ್ಕಂಥ ಒಂದು ವ್ಯವಸ್ಥೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.